ಅವಾಗ ಸಂತಾನ ಉತ್ಪತ್ತಿ ದರ ಕಡಿಮೆ ಆಗುತ್ತೆ ಹೆಚ್ಚು ಅದನ್ನು ಇದು ಮಾಡಿದಾಗ. ಅದನ್ನು ಸ್ವಲ್ಪ ಪ್ರೇರಣೆ ಕೊಡಬೇಕು ಅಂತ ಹೇಳಿದ್ರೆ, ಅದನ್ನು ಮುಕ್ತತೆಗೆ ತರಬೇಕು ಅಂತೇಳಿ ದೇವಾಲಯಗಳಲ್ಲಿ ಏನು ಮಾಡ್ತಾರೆ, ಆ ಶಿಲ್ಪಗಳನ್ನು ಕಾಮಭಂಗಿಗಳನ್ನು ಪ್ರಾರಂಭ ಮಾಡ್ತಾರೆ.
ಕಾಮಭಂಗಿಗಳನ್ನ.
ಇದ್ರ ಅಲ್ಲಮ ಹಾಗಾಗಿ ಅವನ ಒಬ್ಬ ಅದ್ಭುತವಾದ ಸಂಗೀತಗಾರರಾಗಿದ್ದು ಆ ಮದ್ದಳೆ ನಾದದಿಂದನೇ ಕಾಮಲತೆಯನ್ನು ತನ್ನ ಕಡೆ ಸೆಳ್ಕೊಳ್ಳೋದು ಆ ಥರದ್ದೆಲ್ಲ ಆಗ್ತಕ್ಕಂಥದ್ದು ಈ ದೇವಾಲಯಗಳ ಪ್ರಾಂಗಣದಲ್ಲೇ. ಬಳಪದ ಕಲ್ಲುಗಳಲ್ಲಿ ಏನು ಹೊಯ್ಸಳರಲ್ಲಿ ಬಳಪದ ಕಲ್ಲುಗಳನ್ನು ಬಳಸಿ ಅದ್ಭುತವಾಗಿ ಕೆತ್ತನೆ ಮಾಡ್ತಾರಲ್ಲ, ಆ ಬಳಪದ ಕಲ್ಲುಗಳನ್ನು ಬಳಸಿ ಅದ್ಭುತವಾದ ಕೆತ್ತನೆ ಪ್ರಾರಂಭಿಸಿದ್ದೇ ಬಳ್ಳಿಗಾವಿಯ ಶಿಲ್ಪಿಗಳು. ಕಾಮಲತೆ ಯಾವುದೋ ಅನಾರೋಗ್ಯದಿಂದ ಮರಣ ಹೊಂದ್ಬಿಡ್ತಾಳೆ. ಮರಣ ಹೊಂದಿದಾಗ ಇವನು ವೈರಾಗ್ಯ ಆಗ್ಬಿಡ್ತಾನೆ. ಅಲ್ಲಮ್ಮ ವೈರಾಗ್ಯ ಆಗ್ತಾನೆ. ಮದ್ದಳೆ ಬಾರ್ಸಕ್ಕೆ ಅಲ್ಲಮ್ಮ ವೈರಾಗ್ಯ ಆಗ್ತಾನೆ. ಆಮೆ ಕೋಲನ್ನು ಇಟ್ಕೊಂಡಿದ್ದು ಬೈಲಿಕ್ಕೆ ಬಾಯಿ ತೆಗೆಯುತ್ತೆ, ಕೆಳಗಳ ಬೀಳುತ್ತೆ. ಸೊ ಅದು ಕತೆ ಅಂತ ಹೇಳಿದ್ರೆ ನಾವು ಯಾರನ್ನೂ ಬೈಯಕ್ಕೆ ಹೋಗ್ಬಾರ್ದು ಅಂತೇಳಿ, ಯಾರು ಎಷ್ಟೇ ಮಾತಾಡಿದ್ರು ನಾವು ಬೈಲಿಕ್ಕೆ ಹೋಗಬಾರ್ದು, ನಾವೇ ಕೆಳಗೆ ಬೀಳೋದು, ಅಧಪತನ ಹೊಂದೋದು ನಾವೇ. ಈ ಶಿಲಾಬಾಲಿಕೆಗಳ ಶಿಲ್ಪಗಳೇ ಬೇಲೂರಿನ ಶಿಲಾಬಾಲಿಕೆಯರ ಶಿಲ್ಪಗಳಿಗೆ ಪ್ರೇರಣೆ ಅಂತೇಳಿ. ಶಾಂತಲೆ ಈ ಭಾಗದಲ್ಲಿ ಸಂಗೀತ ನೃತ್ಯ ಎರಡೂ ಕಲಿಯುವಾಗ ಆ ಪ್ರಕಾರಗಳೆಲ್ಲವೂ ಇಲ್ಲಿದ್ದವು, ಈ ಪಂಡಿತರೆಲ್ಲರಿಗೂ ಗೊತ್ತಿತ್ತು. ಅವುಗಳನ್ನು ಅಭ್ಯಾಸಕ್ಕೋಸ್ಕರ ಈ ಥರದ್ದು ಮಾಡಿದ್ದು ಅಂತಲೂ ಕೂಡ ಹೇಳ್ತಾರೆ. ಇಲ್ಲಿ ವಿವಿಧ ನಾಟ್ಯದ ಭಂಗಿಗಳಿದಾವು ಮತ್ತು ನೃತ್ಯ ಪ್ರಕಾರಗಳಿದಾವು. ಇಲ್ಲಿ ಸುಮಾರು 8 8 16 ಇದೆ, ಅಲ್ಲಿ ಆ ಕಡೆನೂ 8 8 16, ಒಟ್ಟು 32 ಪ್ರಕಾರಗಳಲ್ಲಿ ನೃತ್ಯ ಮಾಡ್ತಕ್ಕಂಥದ್ದನ್ನು ಕಾಣ್ಬೋದು. ಜೊತೆಗೆ ಅವು ಸಲಕರಣೆಗಳಂದರೆ ವಾದ್ಯದ ಸಲಕರಣೆಗಳಿದಾವೆ ಈ ಭಾಗದಲ್ಲಿ ನೋಡ್ಬೋದು ನೀವು. ಇಲ್ಲಿ ಕೊಳಲಿದೆ, ಈ ಥರದ ಸ್ಟ್ರಕ್ಚರ್ ಇದೆ. ಇದೊಂದು ವಿಶೇಷವಾಗಿ ಗುರುತಿಸ್ತಾರೆ. ಅಂದ್ರೆ ಶಾಂತಲೆ ಈ ಭಾಗದಲ್ಲಿ ಸಂಗೀತ ನೃತ್ಯ ಎರಡೂ ಕಲಿಯುವಾಗ ಆ ಪ್ರಕಾರಗಳೆಲ್ಲವೂ ಇಲ್ಲಿದ್ದವು, ಈ ಪಂಡಿತರೆಲ್ಲರಿಗೂ ಗೊತ್ತಿತ್ತು. ಅವುಗಳನ್ನು ಅಭ್ಯಾಸಕ್ಕೋಸ್ಕರ ಈ ಥರದ್ದು ಮಾಡಿದ್ದು ಅಂತಲೂ ಕೂಡ ಹೇಳ್ತಾರೆ.
ಓಕೆ, ಇವಾಗ ನಾವು ಡ್ಯಾನ್ಸ್ ಕ್ಲಾಸ್ಗಳೆಲ್ಲ ಪೋಸ್ಟರ್ ಅಂಟಿಸ್ತೀವಿ, ಪೇಂಟಿಂಗ್ ಮಾಡಿಸ್ತೀವಿ, ಆವಾಗ ಇದೇ ಪ್ರೇರಣೆ ಕಲಿಯೋರಿಗೆ.
ಹಾಂ, ಎಸ್ ಎಸ್, ಈ ಥರದ ಪ್ರೇರಣೆ. ಹೌದೌದೌದು, ಆ ಥರದ ಉಲ್ಲೇಖಗಳಿದಾವೆ. ಆಮೇಲೆ ಇಲ್ಲಿ ಸಾಕಷ್ಟು ಜನಗಳ ಇತಿಹಾಸಕಾರರು ಹೇಳ್ತಾರೆ, ಈ ಭಾಗದಲ್ಲಿ ಆವಾಗಲೂ ಕೂಡ ಶಿಲಾಬಾಲಿಕೆಯರ ಶಿಲ್ಪಗಳಿದ್ದವು.
ಹ್ಮ್.
ಈ ಶಿಲಾಬಾಲಿಕೆಗಳ ಶಿಲ್ಪಗಳೇ ಬೇಲೂರಿನ ಶಿಲಾಬಾಲಿಕೆಯರ ಶಿಲ್ಪಗಳಿಗೆ ಪ್ರೇರಣೆ ಅಂತೇಳಿ. ಅಲ್ಲಿ ಶಿಲಾಬಾಲಿಕೆಯರು ಅಲ್ಲಿದ್ದಾವಲ್ಲ, 32 ಶಿಲಾಬಾಲಿಕೆಯರನ್ನ ಇದೆ, ಇಲ್ಲಿ 36ನ ಇರಬೇಕು ಈಗಿರ್ತಕ್ಕಂಥದ್ದು ಬೇಲೂರಲ್ಲಿ. ಅದರಲ್ಲಿ ಸುಮಾರು ಒಂದು 12 ಶಿಲಾಬಾಲಿಕೆಯರನ್ನ ಬಳ್ಳಿಗಾವಿ ಶಿಲ್ಪಿಗಳು ಕೆತ್ತಿದ್ದಾರೆ.
ವಾವ್.
ಅದಕ್ಕೆ ಸಾಕ್ಷಿ ಅಂತ ಹೇಳಿದ್ರೆ ಆ ಶಿಲಾಬಾಲಿಕೆಯರ ಕೆಳಭಾಗದಲ್ಲಿ ಒಲ್ಲಿ ಗ್ರಾಮದ ಇಂಥ ಪಂಡಿತ ನಾನು ಕೆತ್ತಿದ್ದು ಅಂತ ದಾಸೋಜನ ಹೆಸರು, ಪವನೋಜನ ಹೆಸರು, ಚವನಜನ ಹೆಸರು, ಈ ಥರದ ಹೆಸರುಗಳಿದಾವೆ.
ಹ್ಮ್.
ಸಾಕಷ್ಟು ಶಿಲ್ಪಿಗಳ ಹೆಸರು ಅವ್ರವ್ರು ಕೆತ್ತಿದ್ದ ಶಿಲ್ಪಗಳೇ ಅವ್ರವ್ರ ಹೆಸರು ಹಾಕೊಂಡಿದ್ದಾರೆ.
ಓ, ಅದು ಅಲ್ಲಿಂದ ಟ್ರೆಂಡ್ ಬಂದಿರೋದು. ಇವಾಗೆಲ್ಲ ಪೇಂಟರ್ ಎಲ್ಲ ಕೆಳಗಡೆ ಬರ್ಕೊಡ್ತಾರಲ್ಲ, Art by.
ಹಾಂ, ಆ ಥರದ್ದು. But ಇನ್ನೊಂದು ಬಳ್ಳಿಗಾವಿ ವಿಶೇಷ ಅಂದರೆ ಬಳ್ಳಿಗಾವಿಲಿ ಎಲ್ಲೂ ಕೂಡ ಶಿಲ್ಪಿಗಳು ತಮ್ಮ ಹೆಸರುಗಳನ್ನು ಹಾಕೊಂಡಿಲ್ಲ.
ಓ. ಹ್ಮ್ ಹ್ಮ್.
ಆ ನಂತರದ ಟ್ರೆಂಡ್ ಮುಂದುವರಿಯುತ್ತೆ. ಆ ನಂತರದ ಬಂದಿರತಕ್ಕಂಥ ಶಿಲ್ಪಗಳು ಮಲ್ಲಿತಮ್ಮನವು ಸಾಕಷ್ಟು ಮಲ್ಲಿತಮ್ಮನ ಹೆಸರುಗಳಿರ್ತಕ್ಕಂಥ ಶಿಲ್ಪಗಳು ಮತ್ತು ದೇವಾಲಯಗಳೇ ಸಿಗ್ತವೆ. ಅಂದರೆ ದೇವಾಲಯಗಳನ್ನು ಕಟ್ಟಿಸಿದ್ದಾನೆ ಮಲ್ಲಿತಮ್ಮ. ನಮ್ಮ ಕರ್ನಾಟಕದಲ್ಲಿ ಅದ್ಭುತವಾದ ಶಿಲ್ಪಿ ಅಂತ ಹೇಳಿದ್ರೆ 13ನೇ ಶತಮಾನದಲ್ಲಿ ಕಂಡುಬರೋ ಶಿಲ್ಪಿ ಅಂದ್ರೆ ಮಲ್ಲಿತಮ್ಮನೇ. ಅದಕ್ಕಿಂತ ಪೂರ್ವದಲ್ಲಿ ಅದ್ಭುತವಾದ ಶಿಲ್ಪಿ ಅಂದರೆ ದಾಸೋಜ, ಮತ್ತು ಅವನ ಮಗ, ಅವನು ಇಡೀ ಟೀಮೇ ಇತ್ತು ಅದರಲ್ಲಿ.
ಹ್ಮ್.
ಇನ್ನೂ ವಿಶೇಷ ಅಂದ್ರೆ ಈ ಬಳಪದ ಕಲ್ಲುಗಳಲ್ಲಿ ಏನು ಹೊಯ್ಸಳರಲ್ಲಿ ಬಳಪದ ಕಲ್ಲುಗಳನ್ನು ಬಳಸಿ ಅದ್ಭುತವಾಗಿ ಕೆತ್ತನೆ ಮಾಡ್ತಾರಲ್ಲ, ಆ ಬಳಪದ ಕಲ್ಲುಗಳನ್ನು ಬಳಸಿ ಅದ್ಭುತವಾದ ಕೆತ್ತನೆ ಪ್ರಾರಂಭಿಸಿದ್ದೇ ಬಳ್ಳಿಗಾವಿಯ ಶಿಲ್ಪಿಗಳು. ಆ ನಂತರ ಆ ಟ್ರೆಂಡು ಹೊಯ್ಸಳರಿಗೆ ವರ್ಗಾವಣೆ ಆಗುತ್ತೆ. ಹೊಯ್ಸಳರು ಎಲ್ಲ ಸಾಮ್ರಾಜ್ಯದ ಎಲ್ಲ ಹೊರಗಡೆಯಿಂದನೂ ಕರೆಸಿ ಶಿಲ್ಪಿಗಳನ್ನು ಆ ಬಳಪದ ಕಲ್ಲನ್ನೇ ಬಳಸ್ತಾರೆ.
ಬಳಬದ್ ಕಲ್ಲು ಸ್ವಲ್ಪ ಹಿಂಗೆ ಎತ್ತಕ್ಕೆ ಸಾಕು, ಪೀಸ್ ಪೀಸ್ ಆಗುತ್ತೆ. ಅದ್ರಲ್ಲಿ ಒಂದು ಕೆತ್ತನೆ ಮಾಡೋದು ಅಂದ್ರೆ ಯಾವ ರೀತಿ ಅವರು ಪರಿಣಿತಿ ಹೊಂದಿರ್ಬೇಕು ಸರ್.
ಹಾಂ, ಇದು ಸ್ವಲ್ಪ ಮೃದು ಬರುತ್ತೆ ಪ್ರಾರಂಭದಲ್ಲಿ.
ಹ್ಮ್.
ಅದನ್ನು ಯಾವ ರೀತಿ ಬೇಕಾದರೂ ಅದಕ್ಕೆ ಆಕಾರ ಕೊಡ್ಬೋದು. ಜೊತೆಗೆ ಶೈನಿಂಗ್, ಈ ಥರದ್ದು ಶೈನಿಂಗ್ ಬರಲಿಕ್ಕೆ ತಿರುಗುಣಿ ಕಲ್ಲನ್ನು ಬಳಸ್ತಾರೆ ಅಂತ ಹೇಳ್ತಾರೆ.
ಹ್ಮ್.
ಅದನ್ನು ಬಳಸಿ ಶೈನಿಂಗ್ ಕೊಡ್ಬೋದು, ಆಕಾರಗಳನ್ನು ಕೊಡ್ಬೋದು, ಕೆತ್ತೋದಕ್ಕೆ ಸುಲಭ ಆಗುತ್ತೆ, ಸೂಕ್ಷ್ಮ ಕೆತ್ತನೆಗಳನ್ನು ಮಾಡಲಿಕ್ಕೂ ಸುಲಭ ಆಗುತ್ತೆ ಅಂತೇಳಿ. ಅದಕ್ಕಿಂತ ಹಿಂದೆ ಗ್ರಾನೈಟ್ ಉಪಯೋಗಿಸ್ತಾರೆ, ಮರಳು ಕಲ್ಲನ್ನು ಉಪಯೋಗಿಸ್ತಾರೆ. ನೀವು ಬಾದಾಮಿ ಆ ಕಡೆಗೆಲ್ಲ ಹೋದ್ರೆ ಈ ಬಳಪದ ಕಲ್ಲುಗಳು ಸಿಕ್ಕಲ್ಲ.
ಹ್ಮ್. ಹ್ಮ್.
ಅಲ್ಲಿ ಗ್ರಾನೈಟು ಮತ್ತು ನಾವು ಇದಕ್ಕೆ ವಿಜಯನಗರಕ್ಕೆ ಹೋದ್ರೂ ಗ್ರಾನೈಟ್ ಕಂಡುಬರುತ್ತೆ. ಅಲ್ಲಿ ಮರಳು ಕಲ್ಲು ಇರುತ್ತೆ. ಎಲ್ಲಿ ನಮಗೆ ಬಾದಾಮಿ ಕಡೆಗೆಲ್ಲ ಮರಳು ಕಲ್ಲಿಂದ ಆಚೆಗೆ ಬಳಪದ ಕಲ್ಲನ್ನು ಬಳಸಲಿಕ್ಕೆ ಪ್ರಾರಂಭ ಆಗದೆ ಈ ಬಳ್ಳಿಗಾವಿ ಪರಿಸರದಿಂದ.
ಓಕೆ, ಒಟ್ಟಾರೆ ಹೇಳ್ಬೇಕು ಅಂತ ಹೇಳಿದ್ರೆ ನಾಟ್ಯರಾಣಿ ಶಾಂತಲೆ ಅವರು ನರ್ತನ ಮಾಡ್ತಾ ಇದ್ದಂತ ಒಂದು ಮಂಟಪ ಇಲ್ಲಿರ್ಬೋದು, ಇಲ್ಲಿ.
ಹಾಂ ಹೌದು, ಆ ಕಡೆ ಮತ್ತು ಇಲ್ಲಿರಬಹುದು. ಅಲ್ಲೊಂದು ತ್ರಿಪುರಾಂತಕೇಶ್ವರ ದೇವಾಲಯ ಇದೆ ಅಲ್ಲಿ.
ಹ್ಮ್.
ಇವೆಲ್ಲವೂ ಕೂಡ ಒಂದಷ್ಟು ಐತಿಹಾಸಿಕವಾದ ಮಹತ್ತರವಾದ ಸ್ಥಾನಗಳು.
ಹ್ಮ್. ಒಂದ್ ರೀತಿ ಖುಷಿ ಆಗುತ್ತೆ ಸರ್, ಕಥೆನ ಕೇಳ್ತಾ ಕೇಳ್ತಾ ಇದ್ರೆ ರೋಮಾಂಚನ ಆಗುತ್ತೆ.
ಹೌದು
ಅಂದಿನ ಶಿಕ್ಷಣ ವ್ಯವಸ್ಥೆ ಹೇಗಿತ್ತು, ಕಲೆಗಳಿಗೆ ಎಷ್ಟು ಮಹತ್ವ ಕೊಡ್ತಾ ಇದ್ರು.
ಹೌದೌದು
ಒಂದ್ ರೀತಿಯಾಗಿ ಮಕ್ಳಿಗೆ ಕಲಿಸ್ಬೇಕು ಅಂತ ಹೇಳಿದ್ರು ಕೂಡ ಆವಾಗಿನ ಕಾಲದಲ್ಲಿ ಹೆಣ್ಣು ಮಕ್ಕಳಿಗೆ ಒಂದು ಶಿಕ್ಷಣಕ್ಕೆ ಒತ್ತು ನೀಡಿದ್ರಲ್ಲ, ಅದು ಡ್ಯಾನ್ಸ್.
ಹೌದೌದು. ಇನ್ನೂ ವಿಶೇಷ ಅಂತ ಹೇಳಿದ್ರೆ ನೃತ್ಯಗಾರ್ತಿಯರಿಗೆ ದಾನ ಕೊಟ್ಟು ಉಲ್ಲೇಖ ಇದೆ. ಅಂದಿನ ಸಿಟಿಯ ಮಧ್ಯದಲ್ಲಿ ಮನೆಗಳನ್ನು ಕೊಟ್ಟಿದ್ದ ಉಲ್ಲೇಖ ಇದೆ.
ಓ, ಹಂಗಾರೆ ಅವ್ರು ಫೇಮಸ್ ಫೇಮಸ್ ಡ್ಯಾನ್ಸರ್.
ಹಾಂ, ವಾದ್ಯ ಮದ್ದಳೆ ಬಾರಿಸೋರಿಗೆ ಏನು ಅಲ್ಲಮ್ಮ ಮದ್ದಳೆ ಬಾರಿಸ್ತಾ ಅಂತೀವಲ್ವ, ಇಲ್ಲಿ ಮದ್ದಳೆ ಬಾರಿಸ್ತಕ್ಕಂಥವನಿಗೆ ಮಾದ ಅನ್ನೋನಿಗೂ ಕೂಡ ಏನು ಮಾಡಿದ್ದಾರೆ, ಸಿಟಿಯ ಮಧ್ಯದಲ್ಲಿ ಮನೆಗಳನ್ನು ದಾನವಾಗಿ ಕೊಟ್ಟಿದ್ದು ಉಲ್ಲೇಖ ಇದೆ.
ಇದರಿಂದ ಒಂದು ಇಂಪಾರ್ಟೆನ್ಸ್ ಅರ್ಥ ಆಗುತ್ತೆ, ನಮ್ಮ ರಾಜ ಮಹಾರಾಜರು ತಮ್ಮ ಸಂಸ್ಥಾನದಲ್ಲಿ ಕಲೆಗಳಿಗೆ ಹೆಚ್ಚು ಮಹತ್ವನ ನೀಡ್ತಾ ಇದ್ರು.
ಹೌದೌದೌದು, ಸಾಕಷ್ಟು.
ಅದೇ ಅಲ್ವಾ ಅವಾಗ ಮನೋರಂಜನೆ.
ಹೌದೌದು, ಆ ಥರದ್ದು ಇಲ್ಲಿ ಸಾಕಷ್ಟು ಉಲ್ಲೇಖಗಳು ಸಿಗುತ್ತೆ. ಅಲ್ಲಮ್ಮನ ಮದ್ದಳೆಗೆ ನಿಮಗೆ ಎಷ್ಟು ಹಾಕಂದ್ ಮದ್ದಳೆ ಚಿತ್ರ, ನೃತ್ಯಗಾರ ಚಿತ್ರ, ಸಂಗೀತ ಚಿತ್ರ ಇಲ್ಲಿ ಕಂಡು ಬರುತ್ತೆ ಅಂತ ಹೇಳಿದ್ರೆ, ಅಲ್ಲಮ್ಮ ಹಾಗಾಗಿ ಅವನ ಒಬ್ಬ ಅದ್ಭುತವಾದ ಸಂಗೀತಗಾರರಾಗಿದ್ದು ಆ ಮದ್ದಳೆ ನಾದದಿಂದನೇ ಕಾಮಲತೆಯನ್ನು ತನ್ನ ಕಡೆ ಸೆಳ್ಕೊಳ್ಳೋದು, ಆ ಥರದ್ದೆಲ್ಲ ಆಗ್ತಕ್ಕಂಥದ್ದು ಈ ದೇವಾಲಯಗಳ ಪ್ರಾಂಗಣದಲ್ಲೇ.
ಹ್ಮ್. ಹೌದಾ? ಆ ಕತೆ ಏನು ಸರ್? ಅದು ಅಲ್ಲಮ್ಮ ಮಂಟಪ ಅಂತ ಇಲ್ಲಿ ಏನಾದ್ರು ಬೇರೆ ಇದೆಯಾ ಅಲ್ಲಮ್ಮನ ಕತೆ?
ನಾವು ಅಲ್ಲಮ್ಮನ ಜನ್ಮಸ್ಥಳದ ಮಂಟಪನ ಅಲ್ಲಿ ಗುರುಸ್ತಾರೆ, ಈ ತ್ರಿಪುರಾಂತಕೇಶ್ವರದ ಹಿಂಭಾಗದಲ್ಲಿ.
ಇಲ್ಲೇ.
ಹಾಂ, ಅಲ್ಲಿರ್ತಕ್ಕಂಥ ಜನ್ಮಸ್ಥಳ ಅದು ಅದು ಅಂತ ಯಾಕೆ ಅಂತ ಅಲ್ಲಮ್ಮನಿಗೆ ಹೋದ್ರೆ ಅದ್ಭುತವಾದ ಕತೆ ತೆರ್ಕೊಳ್ಳುತ್ತೆ.
ಹ್ಮ್.
It's a great love story.
ಅಂದ್ರೆ
Allama ಪ್ರಭುಗಳು ಅವ್ರ ತಂದೆ ನಾಗಾವಾಸಾಧಿಪತಿ ಅಂತ.
ಹ್ಮ್.
ನಾಗಾವಾಸಾಧಿಪತಿ ಅಂತ ಹೇಳಿದ್ರೆ ದೇವಾಲಯದ ನೃತ್ಯಗಾರರ ತಂಡದ ಲೀಡರ್.
ಅವ್ರದ್ದು ಏನಾರು ಮಂಟಪ ದೇವಾಲಯ ಏನಾರು ಇದೆಯಾ ಅಲ್ಲಮ ಪ್ರಭು ಸಂಬಂಧಪಟ್ಟಿದ್ದು?
ಇಲ್ಲಿ ಸದ್ಯಕ್ಕೆ ಯಾವುದೂ ಇಲ್ಲ.
ಓಕೆ, ಹೇಳಿ ಸರ್. ಹ್ಮ್.
ನಾಗಾವಾಸಾಧಿಪತಿ ಅಂತ ಅವ್ರ ತಂದೆ ಏನು ಮಾಡ್ತಾ ಇದ್ರು ಅಂತೇಳಿ ನಮಗೆ ತಿಳಿಯದೆ ವಿಜಯನಗರ ಅವಧಿಯ ಕವಿಗಳ ಗ್ರಂಥಗಳಿಂದ, ಚಾಮರಸ ಹರಿಹರ ಅವ್ರೇನು ಹೇಳ್ತಾರೆ ಅಂತ ಹೇಳಿದ್ರೆ, ಅಲ್ಲಮನ ತಂದೆ ನಾಗಾವಾಸಾಧಿಪತಿ ಅಂದರೆ ದೇವಾಲಯದ ಸಂಗೀತ ಮತ್ತು ನೃತ್ಯ ತಂಡದ ಲೀಡರ್ ಅಂತ.
ಓಕೆ.
ಈಗೇನು ಮುಮ್ಮಲಾಜು ನೋಡಿದೀವಲ್ಲ, ನಾನು ಈಗ ಅದನ್ನು ಈಗ ಒಂದು ಪರಿಕಲ್ಪನೆ ಏನು ಅಂತ ಹೇಳಿದ್ರೆ, ಮುಮ್ಮಲೋಜ ಅಲ್ಲಮನ ತಂದೆ ಅಂತ.
ಹ್ಮ್ ಹ್ಮ್.
ಮುಮ್ಮಲೋಜ ಯಾಕಂದ್ರೆ ನಾಗಾವಾಸಾಧಿಪತಿ ಅಂತ ಹೇಳ್ತಾರೆ ಅವರು.
ಹ್ಮ್.
ನಾಗಾವಾಸಾಧಿಪತಿ ಅಂದರೆ ಡ್ಯಾನ್ಸ್ ಲೀಡರ್, ಕೋಚರ್.
ಹ್ಮ್.
ಇಲ್ಲಿ ಕೋಚರಿಗೆ ಮುಖಮುದ್ರೆನೇ ಇದೆ. ಇದು ದೇವಾಲಯನೇ, ದೇವಾಲಯದ ಮುಖ್ಯ ಕೋಚರ್ ಅವರು, ಡ್ಯಾನ್ಸ್ ಕೋಚರ್.
ಹೌದು. ಹ್ಮ್.
ಹಾಗಾಗಿ ಅವರೇ ಅಲ್ಲಮನ ತಂದೆ ಅಂತ.
ತಂದೆ. ಹ್ಮ್.
ಹಾಗಾಗಿ ಅವನು ಕೂಡ ನೃತ್ಯದ ಟೀಮಲ್ಲಿ ಮದ್ದಳೆ ಬಾರಿಸ್ತಕ್ಕಂಥವನು.
ಹ್ಮ್.
ಅಲ್ಲಿ ಪಕ್ಕಕ್ಕೆ ನೋಡಿದ್ವಿ, ಮದ್ದಳೆ ಬಾರಿಸೋರು ಇದಾರಲ್ಲಿ.
ಹೌದು, ಅಲ್ಲಿ ನೋಡಿದ್ವಲ್ಲ ಕಲಾಕೃತಿಗಳು.
ಮದ್ದಳೆ ಬಾರಿಸೋರು ಇದ್ದಾರೆ. ಅದೇ ರೀತಿಯ ನಾವು ವೃತ್ತಿ ಮಾಡ್ತಕ್ಕಂಥನು. ಆವ ಮದ್ದಳೆ ಬಾರಿಸೋನು ಇಲ್ಲಿರ್ತಕ್ಕಂಥ ಒಬ್ಬ ಶೆಟ್ಟಿ, ಧನದತ್ತ ಅಂತೇಳಿ ಕರೀತಾರೆ ಅವನು. ಆ ಶೆಟ್ಟಿಯ ಮಗಳ ಜೊತೆಗೆ ಅವನಿಗೆ ಪ್ರೇಮ ಆಗುತ್ತೆ. ಕೊನೆಗೇನಾಗುತ್ತೆ, ಅವಳನ್ನು ಕಾಮಲತೆ ಅಂತ ಹೆಸರಿಸ್ತಾರೆ. ಕಾಮಲತೆ ಅಂದ್ರೆ ಅದು ನಿಜವಾದ ಹೆಸರಲ್ಲ. ಕಾಮಲತೆ ಅಂತ ಹೇಳಿದ್ರೆ ತುಂಬ ಸುಂದರವಾಗಿದ್ದಳು ಅಂತ.
ಹ್ಮ್ ಹ್ಮ್. ಗೊತ್ತಾಯ್ತು.
ಸೊ ಅವಳ ಜೊತೆಗೆ ಅವನಿಗೆ ಪ್ರೇಮ ಆಗುತ್ತೆ, ಪ್ರೇಮ ಉಂಟಾಗುತ್ತೆ. ಕೊನೆಗೇನಾಗ್ಬಿಡುತ್ತೆ ಅಂತ ಹೇಳಿದ್ರೆ, ಆ ಕಾಮಲತೆ ಯಾವುದೋ ಅನಾರೋಗ್ಯದಿಂದ ಮರಣ ಹೊಂದ್ಬಿಡ್ತಾಳೆ. ಮರಣ ಹೊಂದಿದಾಗ ಇವನು ವೈರಾಗ್ಯ ಆಗ್ಬಿಡ್ತಾನೆ. ಅಲ್ಲಮ್ಮ ವೈರಾಗ್ಯ ಆಗ್ತಾನೆ. ಮದ್ದಳೆ ಬಾರಿಸಕ್ಕಂಥ ಅಲ್ಲಮ್ಮ ವೈರಾಗ್ಯ ಆಗ್ತಾನೆ.
ಈ ರೀತಿ ಕತೆ ಟ್ವಿಸ್ಟ್ ಪಡೆಯೋದು.
ವೈರಾಗಿಯಾಗಿ, ಹೌದೌದು, ವೈರಾಗಿಯಾಗಿ ಈ ದೇವಾಲಯ ಪ್ರಾಂಗಣನ ಬಿಟ್ಟು ಹೊರಡ್ತಾನೆ. ಎಲ್ಲಿ ಬೇಕಲ್ಲೆಲ್ಲ ಅಲಿತಾನೆ. ನಾವು ಆ ಕಡೆ ಬರ್ತಾ ಒಂದು ಮಾಳಗುಂಡನ ಕೊಪ್ಪ ಅಂತ ನೋಡಿದ್ವಿ. ಅಲ್ಲಿ ಅನಿಮಿಷಾರಣ್ಯರ ಒಂದು ಕೇಂದ್ರ ಇದೆ, ದೇವಾಲಯ ಇದೆ. ಅಲ್ಲಿ ಅವನಿಗೆ ಒಬ್ಬ ಅನಿಮಿಷಾರಣ್ಯ ಅಂತಕ್ಕಂಥ ಮುನಿಗಳು ಅವನಿಗೆ ಜ್ಞಾನೋದಯ ಮಾಡಿಸ್ತಾರೆ. ಆಗ ಅವನು ಬೌದ್ಧಿಕವಾಗಿ ವಿಕಾಸ ಆಗುತ್ತೆ, ಅವನ ಮನಸ್ಸು ತತ್ವ ವಿಚಾರಗಳ ಕಡೆಗೆ ಹರಿಯುತ್ತೆ. ಶಿವನನ್ನು ಕುರಿತು ದೊಡ್ಡ ಮಟ್ಟದ ವಿಚಾರಗಳ ಧಾರೆಗಳು ಬರುತ್ತೆ. ಅದ್ರ ಜೊತೆಗೆ ಇಲ್ಲಿ ಪರಿಸರನ ಆಗಿತ್ತು. ಕಾಳಮುಖ ಯತಿಗಳು ಅವರೆಲ್ಲ ದೊಡ್ಡ ಮಟ್ಟದಲ್ಲಿ ವೇದ ಆಗಮ ಎಲ್ಲ ಓದಿ ತತ್ವ ವಿಚಾರಗಳನ್ನು ತಿಳ್ಕೊಂಡಿದ್ರು. ಅವರೆಲ್ಲ ವಿಚಾರಗಳನ್ನು ಕೇಳಿದ್ದು ಎಲ್ಲದು ಅವನ ತಲೆಯಲ್ಲಿ ಮತ್ತೇನಾಗುತ್ತೆ, ಈಗ ರಿವಿಷನ್ ಆಗುತ್ತೆ. ಆ ನಂತರ ಅವನು ಶರಣ ತತ್ವವನ್ನು ಅನುಸರಿಸ್ಕೊಂಡು ಕಲ್ಯಾಣದ ಕಡೆ ಚಲಿಸ್ತಾನೆ.
ಹೀಗೆ ಅಲ್ಲಮ ಪ್ರಭು ಕತೆ ಆರಂಭ ಆಗೋದು.
ಹೌದು, ಇಲ್ಲಿ ಎರಡು ಲವ್ ಸ್ಟೋರಿ, ಗ್ರೇಟ್ ಎರಡು ಲವ್ ಸ್ಟೋರಿ ಇಲ್ಲಿ ಸ್ಟಾರ್ಟ್ ಆಗಿದ್ದೆ ಇಲ್ಲಿ. ಒಂದು ಅಕ್ಕ ಮಹಾದೇವಿ ಮತ್ತು ಕೌಶಿಕ, That's also love story.
ಅಕ್ಕ ಮಹಾದೇವಿದೇನು ಲವ್ ಸ್ಟೋರಿ ಸರ್ ಇಲ್ಲಿ ಸ್ಟಾರ್ಟ್ ಆಗೋದು?
ಅಕ್ಕ ಮಹಾದೇವಿನೂ ಒಬ್ಬ ಸಾಮಾನ್ಯ ಸ್ತ್ರೀ.
ಇಲ್ಲಿ ಅಕ್ಕ ಮಹಾದೇವಿದಲ್ಲಿ ಉಡುತೊಡುಗೆ ಹೇಳ್ತೀರಾ?
ಹೌದೌದೌದು, ಹಾಂ ಹಾಂ ಅಲ್ಲೇ ಹೇಳ್ತೀನಿ. ಬಟ್ ಅದು ಸ್ಟಾರ್ಟ್ ಆಗೋದು ಈ ಏರಿಯಾಗಳಲ್ಲೇ ಎಲ್ಲ.
ಓಕೆ ಓಕೆ.
ಯಾವುದೋ ಒಂದು ದೇವಸ್ಥಾನದಲ್ಲಿ ಅಕ್ಕ ಮಹಾದೇವನ ಕೌಶಿಕ ಮಹಾರಾಜ ನೋಡ್ತಾನೆ.
ಹ್ಞೂ
ಇಲ್ಲೇ ಇದನ್ನೇ ಆಳ್ತಾ ಇರ್ತಕ್ಕಂಥ ಕೌಶಿಕ ಮಹಾರಾಜ, ಇಲ್ಲೇ ದಂಡನಾಯಕ ಅವನು.
ಹ್ಞೂ
ಅವಳ ಸೌಂದರ್ಯವನ್ನು ನೋಡಿ ಮಾರು ಹೋಗ್ತಾನೆ. ಮಾರು ಹೋಗಿ ಅವಳನ್ನು ಮದುವೆ ಆಗ್ತಾನೆ. ಮದುವೆ ಆಗಲಿಕ್ಕೆ ಅವಳ ನಿಬಂಧನೆಗಳಾಗ್ತಾನೆ. ನನ್ನ ದೇವವನ್ನು ಮುಟ್ಟಬಾರ್ದು, ನನಗೆ ಇಷ್ಟಲಿಂಗ ಪೂಜೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು, ಈ ಥರದ್ದೆಲ್ಲ ಒಂದಿಷ್ಟು ಮೂರು ನಿಬಂಧನೆ ಆಗ್ತಾಳೆ. ಅದಕ್ಕೆ ಒಪ್ಪಿಗೆ ಕೊಟ್ಟು ಮದುವೆ ಆಗ್ತಾನೆ. ಬಟ್ ಆ ನಿಬಂಧನೆಗಳನ್ನು ಮುರಿತಾನೆ. ಆಗ ಅವಳು ಅರಮನೆ ಬಿಟ್ಟು ಹೊರಡ್ತಾಳೆ, ದಿಗಂಬರಗಳಾಗಿ ಹೊರಡ್ತಾಳೆ. ಅವಳು ಕಲ್ಯಾಣ ಕಡೆಗೆ ಹೊರಡ್ತಾಳೆ.
ಓಕೆ. ಹಾಂ ಹಾಂ.
ಸೊ ನೋಡಿ, ಇಲ್ಲಿ ಆಗಿರ್ತಕ್ಕಂಥ ಎರಡು Disappointed love stories ಇವು, ಬ್ರೇಕನ್ ಲವ್ ಸ್ಟೋರೀಸ್.
Love story.
ಇವು ಅದ್ಭುತವಾದ ವ್ಯಕ್ತಿಗಳನ್ನು ಕೊಟ್ಟು ಕೆಡುಕುಗಳಾದರೂ ಕೂಡ ಇವತ್ತು ಕರ್ನಾಟಕ ಸಾಂಸ್ಕೃತಿಕ ವಲಯದಲ್ಲಿ ಅದ್ಭುತವಾದ ವ್ಯಕ್ತಿಗಳು ಅಕ್ಕ ಮಹಾದೇವಿ, ಅಲ್ಲಮ ಅಂಥ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಸ್ಥಳ ಇದು ಬಳ್ಳಿಗಾವಿ.
ಹ್ಞೂ. ಅವರಿಬ್ಬರನ್ನು ಅಲ್ಲಮ ಪ್ರಭು, ಬಳ್ಳಿಗಾವಿ. ಅಲ್ಲಿ ಎದುರುಗಡೆ ನೋಡ್ತಾ ಇದೆಯಲ್ಲ, ಅದೇನು ಸರ್ ಮಂಟಪ?
ಅದು ತ್ರಿಪುರಾಂತಕೇಶ್ವರ ದೇವಾಲಯ, ಅದರ ಮಠ ಅದು.
ಹ್ಞೂ. ಓ ಓಕೆ. ಹಾಂ.
ಅಲ್ಲಿ ಈ ದೇವಾಲಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಯತಿಗಳು ಇರ್ತಾಯಿದ್ರು.
ಹ್ಞೂ.
ಇದು ದೇವಾಲಯಕ್ಕೆ ಸಂಬಂಧಪಟ್ಟಕ್ಕಂಥ ಎಲ್ಲ ಆಡಳಿತಾತ್ಮಕ ಮತ್ತು ವಿದ್ಯಾಕೇಂದ್ರ ಜೊತೆಗೆ ನೃತ್ಯದ ಎಲ್ಲ ವಿಚಾರಧಾರೆಗಳು ಅಲ್ಲಿ ನಡೀತಾ ಇತ್ತು. ಅದಕ್ಕೆ ತ್ರಿಪುರಾಂತಕೇಶ್ವರ ಮಠ ಅಂತಲೇ ಕರಿತೀವಿ. ಇದನ್ನು ಕೂಡ ಕಾಳಮುಖ ಯತಿಗಳ ಲೀಡರ್ಶಿಪ್ಪಲ್ಲಿ ಇತ್ತು. ಕಾಳಮುಖ ಯತಿಗಳು ಅಂದರೆ ನೀವು ಕೇಳಿರ್ಬೋದು, ಶಿವಶರಣರು ಅಂತ ಏನು ಹೇಳ್ತೀವಲ್ಲ, ಅವ್ರಿಗಿಂತ ಪೂರ್ವದಲ್ಲಿ ನಾವು ಶಿವನನ್ನು ತುಂಬ ಭಕ್ತಿಯಿಂದ ಸ್ಟ್ರಾಂಗಾಗಿ ಆರಾಧನೆ ಮಾಡಿದರು ಅಂತ ಹೇಳಿದ್ರೆ ಕಾಳಾಮುಖ ಯತಿಗಳು. ಶೈವರವರು, ಅಪ್ಪಟ ಶೈವರು. ಕರ್ನಾಟಕದಲ್ಲಿ ಈ ರೀತಿಯ ಕಾಳಾಮುಖರ ಶಕ್ತಿ ಕೇಂದ್ರಗಳನ್ನು ಎರಡು ಗುರುತಿಸ್ಬೋದು. ಒಂದು ಶ್ರೀಶೈಲ, ಮತ್ತೊಂದು ಬಳ್ಳಿಗಾವೆ. ಇದು ಕಾಳಾಮುಖ ಯತಿಗಳ ಶಕ್ತಿ ಕೇಂದ್ರ. ಈ ಭಾಗದಲ್ಲಿ ಸಾಕಷ್ಟು ಶಿವನ ದೇವಾಲಯಗಳು ನಿರ್ಮಾಣ ಆಗಿದಾವೆ ಅಂತ ಹೇಳಿದ್ರೆ ಆ ಕಾಳಾಮುಖ ಯತಿಗಳ ಒಂದು ದೊಡ್ಡ ಕೊಡುಗೆನೇ ಇದೆ. ಅಂಥ ಕಾಳಾಮುಖ ಯತಿಗಳ ಒಂದು ಮಠನೇ ತ್ರಿಪುರಾಂತಕೇಶ್ವರ ಮಠ. ಓಕೆ, ಎರಡು ಹಂಸಗಳು ಆಮೆಯನ್ನು ಎತ್ಕೊಂಡು ಹೋಗ್ತಿದ್ದೆವು. ಆಮೆಯನ್ನು ಎತ್ಕೊಂಡು ಹೋಗ್ತಾ ಇದ್ದಾವು. ಹೋಗ್ತಾ ಇರುವಾಗ ಏನಾಗುತ್ತೆ, ಕೆಳಗಡೆಯಿಂದ ಕೆಲವು ಪ್ರಾಣಿಗಳು ಹೇಳ್ತವೆ, ಆಮೆಗೆ ತಗೊಂಡು ಹೋಗ್ಲಿಕ್ಕೆ ಅಂತ ಪಂಚತಂತ್ರ ಕಥೆಯಲ್ಲಿ ಬರುತ್ತೆ ಕೃಷ್ಣ ಅದರಲ್ಲಿ. ಆವಾಗ ಅದು ಬೈಲಿಕ್ಕೆ ಬಾಯಿ ತೆಗೆಯುತ್ತೆ. ಆಮೆ ಕೋಲನ್ನು ಇಟ್ಕೊಂಡಿದ್ದು ಬೈಲಿಕ್ಕೆ ಬಾಯಿ ತೆಗೆಯುತ್ತೆ, ಕೆಳಗಡೆ ಬೀಳುತ್ತೆ. ಸೊ ಅದು ಕತೆ ಅಂತ ಹೇಳಿದ್ರೆ ನಾವು ಯಾರನ್ನೂ ಬೈಯಕ್ಕೆ ಹೋಗ್ಬಾರ್ದು ಅಂತೇಳಿ. ಯಾರು ಎಷ್ಟೇ ಮಾತಾಡಿದ್ರು ನಾವು ಬೈಲಿಕ್ಕೆ ಹೋಗಬಾರ್ದು, ನಾವೇ ಕೆಳಗೆ ಬೀಳೋದು, ಅಧಪತನ ಹೊಂದೋದು ನಾವೇ ಅನ್ನೋ ಕತೆ, ನೀತಿ ಕತೆ, ಪಂಚತಂತ್ರ ಕತೆಗಳು ಕೆತ್ತನೆ ಮಾಡಿದರೆ ಸಾಕಷ್ಟಿದಾವೆ.
ನೀತಿ ಕತೆಗಳು, ಪಂಚತಂತ್ರ ಕತೆಗಳು ಅದೆಲ್ಲ ಇಲ್ಲಿ ಕೆತ್ತನೆ ಮಾಡಿದ್ದಾರೆ. ಅವಾಗ ಇಲ್ಲಿ ಬರ್ತಾ ಇದ್ರಲ್ಲ ಊರಿನ ಪ್ರಜೆಗಳಾಗಿರ್ಬೋದು, ಎಲ್ರಿಗೂ ಒಂದು ಕತೆಗಳು ಬರವಣಿಗೆ ರೂಪದಲ್ಲಿ ಇರಬೇಕಿತ್ತು ಅಥವಾ ಈ ರೀತಿ ರೂಪದಲ್ಲಿ ಚಿತ್ರಗಳ ರೂಪದಲ್ಲಿ ತೋರಿಸ್ತಾ ಇದ್ರು.
ಶಿಲ್ಪರೂಪ. ಹೌದು, ಅದಕ್ಕೋಸ್ಕರ ನಾವು ಅಲ್ಲಿ ನೋಡಿದ್ವಿ ಯಾವುದು ರಾಮಾಯಣ ಮಹಾಭಾರತದ ಕಥೆಗಳನ್ನು, ಪಂಚತಂತ್ರ, ಈ ಪಂಚತಂತ್ರದ ಕಥೆಗಳು ನೋಡಿ ಅಷ್ಟೊತ್ತಿಗಾಗಲೇ ಎಷ್ಟು ಪ್ರಸಿದ್ಧಿ ಆಗ್ಬಿಟ್ಟೆವು.
ಹ್ಮ್. ಹೌದು, ಅವಾಗ್ಲೇನೆ ನೀತಿ ಕಥೆಗಳಿಗೆ ಅಷ್ಟು ಮಹತ್ವ ಕೊಡ್ತಾ ಇದ್ರು.
ಹೌದೌದು. ಹಾಗಾಗಿ ಪಂಚತಂತ್ರ ಕಥೆಗಳು, ಆಮೇಲೆ ಇವು ಕೂಡ ಅಷ್ಟೆ, ಯಾವುವು ಈ ಕಾಮಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸಂತಾನ ಶಿಲ್ಪ ಅವು ಆ್ಯಕ್ಚುಲಿ ವಿಶೇಷ ಅಂತ ಹೇಳಿದ್ರೆ,
ಹ್ಮ್.
ಈ ದೇವಾಲಯ ಧರ್ಮ ಭಕ್ತಿಗಳ ಅಡಿಯಲ್ಲಿ ಏನಾಗ್ತಾ ಇತ್ತು ಅಂದ್ರೆ, ಈ ಮಡಿವಂತಿಕೆ ಹೆಚ್ಚಾಗಿ ದೇಹದ ಬಗ್ಗೆನೂ ಅಷ್ಟೊಂದು ಇದಿರಲಿಲ್ಲ. ಆವಾಗ ಸಂತಾನ ಉತ್ಪತ್ತಿ ದರ ಕಡಿಮೆ ಆಗುತ್ತೆ ಹೆಚ್ಚು. ಅದನ್ನು ಇದು ಮಾಡಿದಾಗ ಅದನ್ನು ಸ್ವಲ್ಪ ಪ್ರೇರಣೆ ಕೊಡಬೇಕು ಅಂತ ಹೇಳಿದ್ರೆ, ಅದನ್ನು ಮುಕ್ತತೆಗೆ ತರಬೇಕು ಅಂತೇಳಿ ದೇವಾಲಯಗಳಲ್ಲಿ ಏನು ಮಾಡ್ತಾರೆ, ಆ ಶಿಲ್ಪಗಳನ್ನು ಕಾಮಭಂಗಿಗಳನ್ನು ಪ್ರಾರಂಭ ಮಾಡ್ತಾರೆ.
ಕಾಮಭಂಗಿಗಳನ್ನ.
ಇದ್ರ ಪರಿಣಾಮ ಏನಾಗುತ್ತೆ, ಸ್ವಲ್ಪ ಆ ಥರದ ಹಾರ್ಮೋನುಗಳು ಉತ್ಪತ್ತಿ ಆಗುತ್ತೆ.
ಹ್ಮ್.
ಆಗ ಸಂತಾನ ಫಲಗಳು ಹೆಚ್ಚಾಗ್ತಾ ಹೋಗುತ್ತೆ. ಇಂಥ ಚಿತ್ರಗಳಿರೋ ದೇವಾಲಯಗಳಿಗೆ ಇನ್ನೂ ಮಕ್ಕಳಾಗಿಲ್ಲ ಅಥವಾ ಅವ್ರ ಮೇಲೆ ಹಾರ್ಮೋನ್ ಪ್ರಾಬ್ಲಮ್ ಇದ್ದರೆ ಆವತ್ತಿನ ದಿನ ಅವತ್ತು ಕರ್ಕೊಂಡು ಬಂದು ಈ ಥರದ್ದೆಲ್ಲ ನೋಡ್ಕೊಂಡು ಹೋದ್ರೆ ಅವರಲ್ಲಿ ಒಂದಿಷ್ಟು ಹಾರ್ಮೋನ್ ಉತ್ಪತ್ತಿಯಾಗಿ ಸಂತಾನಗಳು ಉತ್ಪತ್ತಿ ಆಗ್ಬೋದು ಅನ್ನೋ ದೃಷ್ಟಿಯಿಂದ ಮಾಡಿರ್ತಕ್ಕಂಥದ್ದು ಇದು. ಅದು ಬಿಟ್ಟರೆ ಯಾವುದೇ ಅನ್ಯ ವಿಚಾರಗಳಿಲ್ಲ.
ಹೌದು.
ಸಂತಾನೋತ್ಪತ್ತಿಯ ಪ್ರಮಾಣ ಒಂದು ದರವನ್ನು ಹೆಚ್ಚು ಮಾಡಲಿಕ್ಕೆ ಒಂದಷ್ಟು ವೈಜ್ಞಾನಿಕವಾದ ಹಿನ್ನೆಲೆ ಇರ್ತಕ್ಕಂಥ ಶಿಲ್ಪಗಳವು.
ಹ್ಮ್. ಹ್ಮ್. ಕೆಲವೊಂದು ಟೆಂಪಲ್ಗಳಲ್ಲಿ ಈ ರೀತಿ ಭಂಗಿಗಳನ್ನ ನಾವು ನೋಡ್ತೀವಿ.
ಹೌದು, ಸಾಕಷ್ಟು ಪ್ರಮಾಣದ ಅಮೃತಾಪುರದಲ್ಲಂತೂ ಸಾಕಷ್ಟಿದೆ, ಸಾಕಷ್ಟು ಕಡೆಗಿದೆ.
ಹ್ಮ್.
ಬಟ್ ಇದು ನಮಗೆ 9ನೇ ಶತಮಾನಕ್ಕಿಂತ ಹಿಂದಿನ ಭಾಗಗಳಲ್ಲಿ ಕಂಡುಬರಲ್ಲ. ಇದು ಒಂದು 10ನೇ ಶತಮಾನದ ಹಿಂದಿನ ದೇವಾಲಯಗಳಲ್ಲಿ ಈ ರೀತಿಯ ಭಂಗಿಗಳು ಕಂಡುಬರಲ್ಲ.
ಹ್ಮ್. ಹ್ಮ್.
ಆ ನಂತರದ ದೇವಾಲಯಗಳಲ್ಲಿ ಅಂದರೆ ದೇವಾಲಯಗಳು ಸ್ವಲ್ಪ ವಿರಳ ಆಗ್ತಾವೆ, ಅಂದರೆ ಅವುಗಳ ಬಂಧಗಳನ್ನು ಆಮೇಲೆ ನಿಯಮಗಳನ್ನು ಸ್ವಲ್ಪ ಲೂಸ್ ಮಾಡ್ತಾ ಬರ್ತವೆ. ಆವಾಗ ಈ ಥರದ ಶಿಲ್ಪಗಳು ಗೋಚರಿಸ್ಲಿಕ್ಕೆ ಸಾಧ್ಯ ಆಗುತ್ತೆ.
ಬಳ್ಳಿಗಾವಿಲಿ ಯಾವ ದೇವಸ್ಥಾನಕ್ಕೆ ಕರ್ಕೊ ಬಂದ್ರಿ, ಇದ್ರ ಹಿನ್ನೆಲೆ ಏನು?
ನಾವೀಗ ಕೇದಾರೇಶ್ವರ ದೇವಾಲಯದಲ್ಲಿದ್ದೀವಿ. ಬಳ್ಳಿಗಾವಿಯ ಒಂದು ಪ್ರಮುಖ ದೇವಾಲಯ ಕೇದಾರೇಶ್ವರ ದೇವಾಲಯ ಅಂತ. ಕಾಳಾಮುಖ ಯತಿಗಳಾಗಿರ್ತಕ್ಕಂಥ ಕೇದಾರೇಶ್ವರ ಪಂಡಿತರು ಇದರ ಗರ್ಭಗುಡಿಯಲ್ಲಿರ್ತಕ್ಕಂಥ ಲಿಂಗವನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಹಾಗಾಗಿ ಇದನ್ನು ಕೇದಾರೇಶ್ವರ ದೇವಾಲಯ ಅಂತ ಕರಿತೀವಿ. ಇದನ್ನು ದಕ್ಷಿಣದ ಕಾಶಿ ಅಂತಲೂ ಕೂಡ ಶಾಸನಗಳಲ್ಲಿ ಕರೆದಿದ್ದಾರೆ. 11ನೇ ಶತಮಾನದ ಭಾಗದಲ್ಲಿ ಇದು ಪ್ರಾರಂಭ ಆಗುತ್ತೆ. ಇದಕ್ಕೆ ಹೊಯ್ಸಳರಾದಿಯಾಗಿ ಚಾಲುಕ್ಯರ ಒಂದಿಷ್ಟು ವಿನ್ಯಾಸ ಇದೆ. ಆನಂತರ ಕೆಲವೊಂದಿಷ್ಟು ಭಾಗಗಳನ್ನು ಮುಖಮಂಟಪವನ್ನು ಹೊಯ್ಸಳರ ಅವಧಿಯಲ್ಲಿ ಸೇರಿಸ್ತಾ ಹೋಗ್ತಾರೆ. ರೂಪಯ್ಯ ಭಟ್ಟರು ಮುಂತಾದ ದಂಡನಾಯಕರೆಲ್ಲರೂ ಅದನ್ನು ಮತ್ತೆ ಮತ್ತೆ ಅಭಿವೃದ್ಧಿಪಡಿಸ್ತಾ ಹೋಗ್ತಾರೆ. ಹಾಗಾಗಿ ವಿಶಾಲವಾದ ದೇವಾಲಯವನ್ನು ನಾವು ನೋಡ್ಲಿಕ್ಕೆ ಸಾಧ್ಯತೆ ಇದೆ. ಗರ್ಭಗುಡಿಯಲ್ಲಿ ಶಿವನ ಲಿಂಗು ಇದೆ. ಮತ್ತು ಯಥಾ ಪ್ರಕಾರ ಬ್ರಹ್ಮ ಮತ್ತು ವಿಷ್ಣುವಿನ ಶಿಲ್ಪಗಳು ಉತ್ತರ ದಕ್ಷಿಣದ ಗರ್ಭಗುಡಿಗಳಲ್ಲಿದ್ದಾವೆ. ತ್ರಿಕೂಟಾಚಲವಾಗಿರ್ತಕ್ಕಂಥ ದೇವಾಲಯ ಸುಮಾರು ಒಂದು 200 ವರ್ಷಗಳ ಕಾಲ ಅಭಿವೃದ್ಧಿ ಆಗ್ತಾನೇ ಇರ್ತಕ್ಕಂಥ ದೇವಾಲಯ. ಈ ದೇವಾಲಯದ ಒಂದಷ್ಟು ಅಭಿವೃದ್ಧಿಗೆ ಸಾಕಷ್ಟು ದಾನದತ್ತಿಗಳನ್ನು ನೀಡಲಾಗಿದೆ.
ಸಾಕಷ್ಟು ಅಂತ ಹೇಳಿದ್ರೆ ನಮ್ಮ ಈ ಕಂದಾಯದ ವಿಭಾಗದಲ್ಲಿ ಸುಮಾರು 14 ಗ್ರಾಮಗಳನ್ನು ಒಂದೇ ಬಾರಿಗೆ ದಾನ ಮಾಡಲಾಗುತ್ತೆ ಬಿಜ್ಜಳನ ಅವಧಿಲಿ. ನಾವೇನು ಕಳಚೂರಿ ಅರಸ ಬಿಜ್ಜಳ ಇದಲ್ಲ, ಅವನು ಬಂದು ಇಲ್ಲೇ ವಾಸ್ತವವನ್ನು ಹೂಡಿ ಒಬ್ಬ ರೇಚರಸ ದಂಡನಾಯಕನನ್ನು ಅವನಲ್ಲಿ ವಿನಂತಿ ಮಾಡ್ಕೊಂತಾನೆ, ಧರ್ಮ ಪ್ರಸಂಗ ಸೃಷ್ಟಿ ಮಾಡಿ. ಇಲ್ಲಿರ್ತಕ್ಕಂಥ ಕಾಳಾಮುಖ ಯತಿಗಳ ಒಂದಷ್ಟು ಪ್ರಭಾವವನ್ನು ಮತ್ತು ಅವರ ಜ್ಞಾನವನ್ನು ಎಷ್ಟಿದೆ ಅಂತೇಳಿ ಹೊಗಳ್ತಾನೆ. ಹೊಗಳಿದಾಗ ಅವರು ಎಷ್ಟು ಪ್ರಭಾವಶಾಲಿಯಾಗಿದ್ದರು ಅಂದ್ರೆ ಬಿಜ್ಜಳ ದೇವನು ಕೂಡ ಅವರ ಕಾಲನ್ನು ತೊಳೆದು ದಾನಗಳನ್ನು ಕೊಟ್ಟಿರ್ತಕ್ಕಂಥ ಉಲ್ಲೇಖ ಇದೆ. ಅದೇ ರೀತಿ ಹೊಯ್ಸಳರ ಅರಸರು ಕೂಡ ಇಲ್ಲಿ ದಾನಗಳನ್ನು ಧರ್ಮಗಳನ್ನು ಮಾಡಿದ್ದಾರೆ ದೇವಾಲಯದ ಮತ್ತು ಇದರ ಅಭಿವೃದ್ಧಿಗಾಗಿ. ಹಾಗಾಗಿ ಸುಮಾರು ಒಂದು 300 ವರ್ಷಗಳ ಕಾಲ ಉಚ್ಚ ಸ್ಥಿತಿಯಲ್ಲಿರ್ತಕ್ಕಂಥ ದೇವಾಲಯ. ಇಲ್ಲಿ ಮೇಲ್ಗಡೆ ನಾವು ನೋಡ್ಬೋದು, ಆನಂತರ ಅಭಿವೃದ್ಧಿಪಡಿಸಿದ ಶಿಖರಗಳಲ್ಲಿ ಹೊಯ್ಸಳರ ಲಾಂಛನ ಇದೆ. ಕೆಳಭಾಗದಲ್ಲಿ ಹೊಯ್ಸಳರ ಲಾಂಛನ ಇದೆ. ಒಂದೇ ಭಾಗದಲ್ಲಿ ನಮಗೆ ಬಳ್ಳಿಗಾವಲಿ ಸಾಕಷ್ಟು ಶಾಸನಗಳು ಸಿಗುತ್ತೆ. ಈಗಾಗಲೇ ಒಂದು 110ಕ್ಕೂ ಜಾಸ್ತಿ ಶಾಸನಗಳು ಪ್ರಕಟ ಆಗಿದ್ದಾವೆ. ಇನ್ನೂ ಸಾಕಷ್ಟು ಪ್ರಕಟವಾದ ಶಾಸನಗಳು ಇದಾವು. ಜೈನ ಶಾಸನಗಳಿದಾವು, ಬೌದ್ಧ ಶಾಸನಗಳಿದಾವು, ನಮ್ಮ ಶೈವ ಶಾಸನಗಳ ಸಂಖ್ಯೆನೇ ಜಾಸ್ತಿ ಇದೆ. ಕಾಳಾಮುಖ ಯತಿಗಳ ಶಕ್ತಿ ಕೇಂದ್ರ ಆಗಿರೋದ್ರಿಂದ ಎಲ್ಲ ದಾನ ಶಾಸನಗಳಲ್ಲಿ ಕಾಳಾಮುಖ ಯತಿಗಳ ಉಲ್ಲೇಖ ಇದೆ. ಜೊತೆಗೆ ಇಲ್ಲಿ ಬಹಳಷ್ಟು ವಿಧ ವಿಧವಾದ ಶಿಲ್ಪಗಳು ದೊರೆತವು. ಆ ಮ್ಯೂಸಿಯಮಲ್ಲಿ ಸಾಕಷ್ಟು ವಿಧವಾದ ಶಿಲ್ಪಗಳನ್ನು ಸಂಗ್ರಹ ಮಾಡಲಾಗಿದೆ. ಅದೇ ರೀತಿಯಾಗಿ ಊರಿನ ಮತ್ತು ತೋಟ, ಗದ್ದೆ ಎಲ್ಲ ಕಡೆಗೂ ಅನೇಕ ವಿಧವಾದ ಶಿಲ್ಪಗಳಿದ್ದಾವು. ತುಂಡಾಗಿರ್ತಕ್ಕಂಥ ಶಿವಲಿಂಗಗಳು, ನಂದಿಯ ಶಿಲ್ಪಗಳು, ಮತ್ತು ಸಪ್ತಮಾತ್ರಿಕೆ ಶಿಲ್ಪಗಳು ಸಾಕಷ್ಟು ಪ್ರಮಾಣದಲ್ಲಿ ದೊರೀತವು. ಯಾಕೆಂತ ಹೇಳಿದ್ರೆ ಇದೊಂದು ಪ್ರಮುಖವಾದ ಶೈವ ಕೇಂದ್ರ ಕರ್ನಾಟಕದಲ್ಲಿ 12ನೇ ಶತಮಾನದಲ್ಲಿ. ಜೊತೆಗೆ ಈ ದೇವಾಲಯದ ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ ನಂದಿಯ ವಿಗ್ರಹವನ್ನು ಅತ್ಯುತ್ತಮವಾಗಿ ಕೆತ್ತಿದ್ದಾರೆ. ಇದೇ ದೇವಾಲಯದ ಪ್ರಕಾರದಲ್ಲಿ ಆವಾಗಲೇ ನಾವು ಹೇಳಿದ ಹಾಗೆ ಶಿಲ್ಪಿಗಳು ಇದೇ ಪ್ರಕಾರದಲ್ಲಿ ಇರ್ತಕ್ಕಂಥವ್ರು, ಈ ದೇವಗಳ ಪ್ರಕಾರದಲ್ಲಿ. ಜೊತೆಗೆ ಇಲ್ಲಿ ಹಾಸ್ಪಿಟಾಲಿಟಿ ಇತ್ತು, ಬ್ಯಾಂಕ್ ಇತ್ತು, ವಿದ್ಯಾಕೇಂದ್ರನೂ ಹೌದು, ಘಟಿಕಾ ಕೇಂದ್ರನೂ ಹೌದು. ಆವಾಗಲೇ ನಾನು ಹೇಳಿದಾಗೆ ಕೋಡಿಮಠ, ಅದನ್ನು ಕೋಡಿಮಠ ಅಂತೇಳಿ ಇತಿಹಾಸಕಾರ ಗುರುತಿಸ್ತಾರೆ. ಈ ಆ ದೇವಾಲಯದ ಪಶ್ಚಿಮ ಇದು ದಕ್ಷಿಣ ಭಾಗದಲ್ಲಿ ಕಾಣುತ್ತಲ್ವ, ಅದು ಕೋಡಿಮಠ ಅಂತ ಹೇಳಲಾಗುತ್ತೆ.
ಇಲ್ಲಿ ಕಾಣಿಸ್ತಾ ನಂದಿಮಠ ಪಕ್ಕ.
ಪ್ರಸಿದ್ಧ ಕೋಡಿಮಠ. ಮೂವರ ಕೋಣೆಯ ಸಂತತಿ ಅಂತ ಕರೀತಾರೆ ಕಾಳಾಮುಖ ಯತಿಗಳಲ್ಲಿ. ಆ ಮೂವರ ಕೋಣೆಯ ಸಂತತಿಯ ಯತಿಗಳ ಕೇಂದ್ರ ಆಗಿತ್ತದು. ಒಂದು ಹಂತದಲ್ಲಿ ಶಕ್ತಿ ಕೇಂದ್ರನೇ, ಆಡಳಿತ ಮತ್ತು ಎಲ್ಲ ವಿಧದಲ್ಲೂ ಶಕ್ತಿ ಕೇಂದ್ರನೇ ಈ ಒಂದು ದೇವಾಲಯ. ಸಾಕಷ್ಟು ಸುತ್ತಮುತ್ತಲಿನ ದೇವಾಲಯಗಳ ಮೇಲೆ ಹಿಡಿತಾ ಇತ್ತು ಇದಕ್ಕೆ. ಅಬ್ಬಲೂರಿನ ದೇವಾಲಯ, ಅಬ್ಬಲೂರಲ್ಲಿ ದೊಡ್ಡ ದೊಡ್ಡ ದೇವಾಲಯಗಳಿದಾವೆ 2-3, ಬ್ರಹ್ಮೇಶ್ವರ, ಸೋಮೇಶ್ವರ ಅಂತ. ಆ ದೇವಾಲಯಗಳ ಮೇಲಿನ ಹಿಡಿತನೂ ಈ ದೇವಾಲಯಕ್ಕಿತ್ತು. ಅಂದರೆ ಈ ದೇವಾಲಯದ ಆಡಳಿತಾಧಿಕಾರಿಗಳು ಅವನ್ನೆಲ್ಲ ನೋಡ್ಕೊಳ್ತಾ ಇದ್ರು. ಇಲ್ಲಿನ ಯತಿಗಳು ಇಲ್ಲಿನ ಸುತ್ತಮುತ್ತಲಿನ ಹಲವಾರು 12ನೇ ಶತಮಾನದ ದೇವಾಲಯಗಳನ್ನು ನಿರ್ಮಾಣ ಮಾಡಲಿಕ್ಕೆ ಇವರೇ ಕಾರಣ.
ಹಾಗಾಗಿ ಈ ಯತಿಗಳಿಂದಾಗಿ ಬಳ್ಳಿಗಾವಿಯ ಅಭಿವೃದ್ಧಿ ಆಗಿದೆ ಸಾಕಷ್ಟು. ಮತ್ತು ಇಲ್ಲಿರ್ತಕ್ಕಂಥ ವ್ಯಾಪಾರಿಗಳಿಂದ, ಜೊತೆಗೆ ಸ್ಥಳೀಯ ದಂಡನಾಯಕರೇ ಸ್ಥಳೀಯರಾಗಿರೋದ್ರಿಂದ ಈ ಕ್ಷೇತ್ರ ಹೆಚ್ಚು ಅಭಿವೃದ್ಧಿಯಾಗಿದೆ ಐತಿಹಾಸಿಕವಾಗಿ.
ಓಕೆ, ಬ್ಯಾಂಕ್ ಇತ್ತು ಅಂತ ಹೇಳಿದ್ರಲ್ಲ, ಅವಾಗಿನ ಬ್ಯಾಂಕಿನ ವ್ಯವಸ್ಥೆ ಹೇಗಿತ್ತು ಸರ್?
ಬ್ಯಾಂಕಿನ ವ್ಯವಸ್ಥೆ ಹೇಗಿತ್ತು ಅಂತ ಹೇಳಿದ್ರೆ ಹಣಕಾಸು ಸಹಾಯ ಮಾಡ್ತಕ್ಕಂಥದ್ದು. ಈಗ ಉದಾಹರಣೆಗೆ ಕಂದಾಯ ಎಲ್ಲ ಸಂಗ್ರಹಣೆ ಮಾಡ್ತಕ್ಕಂಥ ಕೇಂದ್ರ ಇದಾಗಿತ್ತು. ಈ ಭಾಗದ ಪ್ರತಿಯೊಂದು ಕ್ಷೇತ್ರಗಳ ಕಂದಾಯ ಇಲ್ಲಿಗೆ ಸಂಗ್ರಹ ಆಗ್ತಾ ಇತ್ತು. ಯಾಕೆಂದರೆ ಅಟಾನಮಸ್ ಬಾಡಿ ಇದ್ದಂಗೆ ದೇವಾಲಯಗಳು ಸಂಗ್ರಹ ಆಗ್ತಕ್ಕಿತ್ತು. ಜೊತೆಗೆ ವ್ಯಾವಹಾರಿಕವಾಗಿ ಅಂತ ಹೇಳಿದ್ರೆ ರಸ್ತೆ ಮಾಡಲಿಕ್ಕೆ, ದೇವಾಲಯ ಮಾಡಲಿಕ್ಕೆ, ಕೆರೆಗಳನ್ನು ಕಟ್ಟಿಸ್ಲಿಕ್ಕೂ ಕೂಡ. ಸೊ ಹಾಗಾಗಿ ಇದನ್ನು ಹಣಕಾಸು ಕೇಂದ್ರ ಅಂತ ಕರಿಬೋದು. ಜೊತೆಗೆ ಇಲ್ಲಿ ನಾನು ಆವಾಗಲೇ ಹೇಳಿದಾಗೆ ಹಾಸ್ಪಿಟಾಲಿಟಿ ಇತ್ತು ಅಂತ ಹೇಳಿದ್ರೆ ರೋಗಿಗಳಿಗೆ ಇಲ್ಲಿ ಟ್ರೀಟ್ಮೆಂಟ್ ಕೂಡ ಕೊಡ್ತಾಯಿದ್ರು. ಅಲ್ಲಿ ಅಷ್ಟು ಜ್ಞಾನವಂತರಿದ್ರು ಇಲ್ಲಿ. ಜೊತೆಗೆ ಆಪ್ರೇಷನ್ಗಳು ಅಂತ ಅಂದರೆ ಶಸ್ತ್ರಚಿಕಿತ್ಸೆ ನಡೀತಕ್ಕಂಥ ಕೇಂದ್ರನೂ ಇದಾಗಿತ್ತು.
ಹೇಗೆ ಶಸ್ತ್ರಚಿಕಿತ್ಸೆ ಮಾಡ್ತಾ ಇದ್ರು ಸರ್?
ಅದೊಂದು ವಿಶೇಷ, ಶಾಸನಗಳಲ್ಲಿ ಉಲ್ಲೇಖ ಆಗಿರೋದು ಅದೊಂದು ವಿಶೇಷ ಅಂತ ಹೇಳಿದ್ರೆ ನೈದಾನಿಕವಾಗಿರ್ತಕ್ಕಂಥ ಪರೀಕ್ಷೆಗಳನ್ನು ಮಾಡ್ತಾ ಇದ್ರು. ಜೊತೆಗೆ ಆ ರೀತಿಯ ಒಂದು ಚಿಕಿತ್ಸೆಯನ್ನು ನೀಡ್ತಾ ಇದ್ರು ಆ ಹೊತ್ತಿನ ಸಂದರ್ಭದಲ್ಲಿ ಅಂತ ಹೇಳಿದ್ರೆ ಬಹಳ ವಿಶೇಷ. ಇಲ್ಲ, ವೈಜ್ಞಾನಿಕವಾದ ವಿಚಾರಗಳ ಶಾಸನಗಳಲ್ಲಿ ಸಾಕಷ್ಟು ಮಾಹಿತಿನ ಕೊಡ್ತವು. ಈಗ ಉದಾಹರಣೆಗೆ ಸೊರಬಾದ ಒಂದು ಹಳೆ ಸೊರಬ ಅಂತ ಅದ್ರ ಕೆರೆಯಲ್ಲಿ ಒಂದು ಶಾಸನ ಇದೆ, ನಿಷಧಿ ಕಲ್ಲದು.
ಹ್ಮ್.
ಅದೇನು ಹೇಳ್ತಾ ಅಂದ್ರೆ ಅದು 16ನೇ ಶತಮಾನದ್ದು. ಕ್ಷಯ ರೋಗ ಬಂದಿತ್ತಂತ ಒಬ್ಬನಿಗೆ.
ಹೌದು.
ಕ್ಷಯ ರೋಗ ಬಂದಾಗ ಕ್ಷಯ ರೋಗದ ಸ್ಪಷ್ಟ ಉಲ್ಲೇಖ ಇದೆ. ಅವನಿಗೇನು ವಾಸಿ ಆಗದಿದ್ದಕ್ಕೆ ಘಟ್ಟದ ಕೆಳಗೆ ಅಂದರೆ ಕರಾವಳಿ ಭಾಗದಲ್ಲಿ ಔಷಧಿ ಕೊಡ್ತಿದ್ರಂತ, ಅಲ್ಲಿ ಹೋಗಿ ಟ್ರೀಟ್ಮೆಂಟ್ ತಗೊಬರ್ತಾನೆ ಅವನು. ಆದ್ರೆ ಆರೋಗ್ಯ ಸರಿಯಾಗಲ್ಲ, ಸಮಾಧಿ ಮರಣ ಅಂತಾನೆ. ಅಂದರೆ ರೋಗಗಳ ಉಲ್ಲೇಖಗಳು ಶಾಸನಗಳಲ್ಲಿ ನಮ್ಮ ಭಾಗದಲ್ಲಿ ಸಿಕ್ಕುತ್ತೆ. ಹಾಗಾಗಿ ಇದೊಂದು ಎಲ್ಲ ವಿಧವಾದ ಕೇಂದ್ರ ಅಂತಲೇ ಹೇಳ್ಬೋದು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.